ದೇಶಾದ್ಯಂತ ಸಂಭ್ರಮಾಚರಣೆ ಆರಂಭವಾಗಿದೆ. ಲಕ್ಷಾಂತರ ಕೋಟ್ಯಾಂತರ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಹರ್ಷೋದ್ಗಾರ ಮುಗಿಲು ಮುಟ್ಟಿದೆ. ಅನೇಕ ನಾಯಕರುಗಳು ನಮ್ಮ ನಾಯಕ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಿದ್ದಾನಂತೇಳಿ ಅವರಲ್ಲಿ ರೋಚಕತೆಯ ಕ್ಷಣಗಳು ಕೂಡ ಆರಂಭವಾಗಿದೆ. ಈ ಎಲ್ಲದರ ನಡುವೆ ಕೂಡ ಕರ್ನಾಟಕದಿಂದ ಸಾವಿರಾರು ಕಾರ್ಯಕರ್ತರುಗಳು ಆಗಮಿಸಿದ್ದಾರೆ, ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಆಗಮಿಸಿದ್ದಾರೆ, ಮಾಜಿ ಮಂತ್ರಿಗಳು ಆಗಮಿಸಿದ್ದಾರೆ, ಹಾಲಿ ಸಂಸದರಾಗಿರ್ತಕ್ಕಂಥ Govind Karjol ಕೂಡ ನಮ್ಮ ಜೊತೆ ಇದ್ದಾರೆ. ಅವರು ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಪ್ರಮಾಣವಚನನ ಇವತ್ತು ಸ್ವೀಕರಿಸ್ತಿರೋ ಹಿನ್ನೆಲೆಯಲ್ಲಿ ಅವರ ಅಭಿಪ್ರಾಯ ಏನು, ಅವರು ಯಾವ ರೀತಿ ತಮ್ಮ ಸಂತೋಷವನ್ನು ವ್ಯಕ್ತಪಡಿಸ್ತಾರೆ, ಅವರ ಸಂಭ್ರಮ ಏನು, ಈ ಎಲ್ಲದರ ಬಗ್ಗೆ News18 ಜೊತೆ ಒಂದಷ್ಟು ಕ್ಷಣಗಳನ್ನು ಹಂಚಿಕೊಳ್ತಿದ್ದಾರೆ. ಸರ್, ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಈ ದೇಶದ ಪ್ರಧಾನಮಂತ್ರಿ ಆಗ್ತಿದ್ದಾರೆ. ನಿಮಗೆ ಈ ಕ್ಷಣದಲ್ಲಿ ತಮಗೇನು ಅನಿಸ್ತಿದೆ ಸರ್?
ಸ್ವಾತಂತ್ರ್ಯ ಬಂದು 75 ವರ್ಷದಲ್ಲಿ ಎರಡನೇ ಅವರು ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಇಂದು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ನನಗೊಂದೇನು ಸಂತೋಷದ ಸಂಗತಿ ಅಂದರೆ, 140 ಕೋಟಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಜಿಯವರು ಒಬ್ಬರು ಸಾಮಾನ್ಯ ಕುಟುಂಬದಿಂದ ಬಂದಂಥವ್ರು.
ಒಬ್ಬರೇ
ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಾಮಾನ್ಯ ಕುಟುಂಬದವರು ಬಂದಂಥವರು ಕೂಡ ಈ ದೇಶದ ಪ್ರಧಾನಮಂತ್ರಿಯಾಗಿ ವಿಶ್ವದ ಮನ್ನಣೆಯನ್ನು ಪಡಿತಕ್ಕಂಥದ್ದು, ದೇಶದ 140 ಕೋಟಿ ಜನರ ವಿಶ್ವಾಸವನ್ನು ಪಡಿತಕ್ಕಂಥದ್ದು ಇದೇ ಪ್ರಜಾಪ್ರಭುತ್ವದ ಸೌಂದರ್ಯ. ಇವತ್ತು
ಅಂದ್ರೆ beauty of democracy, beauty of democracy,
ಪ್ರಜಾಪ್ರಭುತ್ವದ ಸೌಂದರ್ಯ, ಬ್ಯೂಟಿ ಆಫ್ ಡೆಮಾಕ್ರಸಿ ಅಂದ್ರೆ ಇದೆ.
ಸೌಂದರ್ಯ.
ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಬಹುಶಃ ಹಬ್ಬದೊಳಗೆ ಹೋಳಿಗೆ ಉಂಡಷ್ಟು ಇವತ್ತು ಸಂತೋಷ ಆಗ್ಯದ ನನಗೆ. ನರೇಂದ್ರ ಮೋದಿಜಿಯವರು ಮುಂದಿನ 5 ವರ್ಷಗಳ ಕಾಲ ಪ್ರಧಾನಮಂತ್ರಿಯಾಗಿ ಈ ದೇಶವನ್ನು ಪ್ರಪಂಚದ ಶ್ರೀಮಂತ ರಾಷ್ಟ್ರಗಳಿಗೆ ಹೋಲಿಕೆ ಮಾಡಿದಾಗ ಮೂರನೇ ಸ್ಥಾನಕ್ಕೆ ತರುವಂಥ ಗುರಿಯನ್ನು ಇಟ್ಟುಕೊಂಡಿದ್ದಾರೆ. ಆ ಗುರಿ ಯಶಸ್ವಿ ಆಗಲಿ ಅಂಥೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ನಾವೆಲ್ಲರೂ ಕೂಡ ನರೇಂದ್ರ ಮೋದಿಜಿಯವರಿಗೆ ಬೆಂಬಲವಾಗಿ, ಅವ್ರ ಬೆನ್ನೆಲುಬಾಗಿ ಕೆಲಸವನ್ನು ಮಾಡ್ತೇವೆ.
ಸರ್, ತಾವು ವಾಜಪೇಯಿಯವರು ಒಂದು ಸಮ್ಮಿಶ್ರ ಸರ್ಕಾರವನ್ನು ಯಾವ ರೀತಿ ತೆಗೆದುಕೊಂಡು ಹೋದ್ರು ಅಂತ ಕಣ್ಣಾರೆ ಕಂಡಂಥವ್ರು. ಯಾಕಂತ ಹೇಳಿದ್ರೆ ತಾವು ಜಾತ್ಯತೀತ ಹಿನ್ನೆಲೆಯಿಂದ ಬಂದಂಥವ್ರು, ಒಂದು ಜಾತ್ಯತೀತ ಸರ್ಕಾರ, ಒಕ್ಕೂಟದ ಸಮ್ಮಿಶ್ರ ಸರ್ಕಾರ ನಡೆಸುವ ರೀತಿ ರಿವಾಜುಗಳು ಕಣ್ಣಾರೆ ಕಂಡ್ರಂಥವ್ರು. ಕಳೆದ 10 ವರ್ಷಗಳ ಆಡಳಿತವೇ ಬೇರೆ, ಆದರೆ ಇವತ್ತಿನಿಂದ ಶುರುವಾಗ್ತಕ್ಕಂಥ ಆಡಳಿತವೇ ಬೇರೆ. ಇದು ಸಮ್ಮಿಶ್ರ ಸರ್ಕಾರ, NDA ಸರ್ಕಾರ. ಹಾಗಾಗಿ ಒಂದಷ್ಟು ಸವಾಲುಗಳಿದ್ದೇವೆ ಅನ್ಸಲ್ವ ನಿಮಗೆ?
ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿಯಾಗಿ 13 ಪಕ್ಷಗಳನ್ನು ಒಟ್ಟಿಗೆ ತಗೊಂಡೋಗಿ ಜನರ ವಿಶ್ವಾಸವನ್ನು ಪಡೆದು ಆಡಳಿತವನ್ನು ನಡೆಸಿರ್ತಕ್ಕಂಥವ್ರು. ಪ್ರತಿಯೊಬ್ಬರೂ ಕೂಡ ಅಟಲ್ ಬಿಹಾರಿ ವಾಜಪೇಯಿ ಅವರು ನಮ್ಮ ಕುಟುಂಬದ ಸದಸ್ಯರೇ ಅನ್ನುವಷ್ಟು ಪ್ರೀತಿ ವಿಶ್ವಾಸದಿಂದ ಕಾಣ್ತಾ ಇದ್ರು. ಖಂಡಿತವಾಗಿಯೂ ಸಮ್ಮಿಶ್ರ ಸರ್ಕಾರ ಬಂದಾಗ ಬೇರೆ ಬೇರೆ ಪಕ್ಷಗಳನ್ನ ಜೊತೆಗೆ ತಗೊಂಡು ಹೋಗ್ತಕ್ಕಂಥದ್ದು ಒಂದು ಸವಾಲನ್ನೇ. ಆ ಸವಾಲನ್ನು ಖಂಡಿತವಾಗಿಯೂ ನಮ್ಮ ನಾಯಕರು, ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಯಶಸ್ವಿಯಾಗಿ
ಸರ್, ಅಂಗಪಕ್ಷಗಳ ಡಿಮ್ಯಾಂಡ್ಸ್ ಕೂಡ ಇರುವಂಥದ್ದು. ಇವತ್ತಿನ ಪ್ರಮಾಣವಚನ ಕಾರ್ಯಕ್ರಮದಲ್ಲಿ ಅನೇಕರು ಸಚಿವರಾಗಿ ಪ್ರಮಾಣವಚನ ಸ್ವೀಕರಿಸಿದ್ದಾರೆ. ಈ ಎಲ್ಲ ಡಿಮ್ಯಾಂಡ್ಸ್ಗಳನ್ನು ಫುಲ್ಫಿಲ್ ಮಾಡಿಕೊಂಡು ಸರ್ಕಾರ ನಡೆಸಬೇಕಾಗಿದೆ. ಏಕಪಕ್ಷೀಯವಾಗಿ ಯಾವುದೇ ನಿರ್ಧಾರ ತೆಗೆದುಕೊಳ್ಳಂಗಿಲ್ಲ, ಏಕಪಕ್ಷೀಯವಾಗಿ ಯಾವುದೇ ವಿಚಾರವನ್ನು ಪ್ರಸ್ತಾಪ ಮಾಡಂಗಿಲ್ಲ. ಮೊದಲಿನ ರೀತಿ ಅನ್ನೋದಕ್ಕಿಂತಲೂ ಒಂದಷ್ಟು ಮಾಗಿದ ರೀತಿಯಲ್ಲಿ ಈಗ ಕೆಲಸ ಮಾಡಬೇಕಾಗಿದೆ.
ನೋಡಿ, ಬೇರೆ ಬೇರೆ ಪಕ್ಷಗಳ ಸಮಸ್ಯೆಗಳು ಬೇರೆ ಇರ್ತವೆ, ಕಾರ್ಯಚಟುವಟಿಕೆಗಳು ಬೇರೆ ಇರ್ತವೆ, ಅವರ ಅಜೆಂಡಾ ಕೂಡ ಬೇರೆ ಇರ್ತವೆ. ಅವರೆಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಅವರ ಮನವನ್ನು ಗೆದ್ದು ಆಡಳಿತವನ್ನು ಮಾಡಬೇಕಾದಂಥ ದೊಡ್ಡ ಸವಾಲು. ಆ ಸವಾಲನ್ನು ಖಂಡಿತವಾಗಿಯೂ ನಿಭಾಯಿಸ್ತಕ್ಕಂಥ ಶಕ್ತಿ ನರೇಂದ್ರ ಮೋದಿಜಿಯವ್ರಿಗದ. ಖಂಡಿತವಾಗಿಯೂ ಅವ್ರು ಯಶಸ್ಸಾಗ್ತಾರೆ, ನಾವೆಲ್ಲರೂ ಅವ್ರ ಜೊತೆಯಲ್ಲಿ.
ಸರ್, 10 ವರ್ಷಗಳ ಹಿಂದಿನ ವಿಪಕ್ಷಗಳು ಬೇರೆ. ಈಗ ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷ 10 ವರ್ಷಗಳ ನಂತರ ವಿಪಕ್ಷ ಸ್ಥಾನದಲ್ಲಿ ಕೂರ್ತಿದೆ. ಮತ್ತೊಂದು ಕಡೆ ಇಂಡಿ ಒಕ್ಕೂಟ. ಈ ಎಲ್ಲ ಸವಾಲುಗಳನ್ನ ಎದುರಿಸಬೇಕಾಗಿದೆ ಈ ಬಾರಿ.
ಇಂಡಿ ಒಕ್ಕೂಟದ್ದು ಮೋಸದಿಂದ ಅಧಿಕಾರಕ್ಕೆ ಬರ್ಬೇಕಂತಾರೆ. ಗ್ಯಾರಂಟಿಗಳನ್ನ ಹೇಳಿ ಎಲ್ಲ ಮಹಿಳೆಯರಿಗೆ 1 ಲಕ್ಷ ನಾವು ಅಕೌಂಟಿಗೆ ಹಾಕ್ತೀವಿ ಅಂತೇಳಿ ಈ ರೀತಿ ಮೋಸ ಮಾಡಿ ಅಧಿಕಾರಕ್ಕೆ ಬರ್ತಕ್ಕಂಥ ಪ್ರಯತ್ನವನ್ನು ಇಂಡಿ ಒಕ್ಕೂಟ ಮಾಡ್ತಾಯಿದೆ. ಇಂಡಿ ಒಕ್ಕೂಟಕ್ಕೆ ಯಾವುದೇ ಕಾರ್ಯಸೂಚಿ ಇಲ್ಲ. ಅದಕ್ಕಾಗಿ ಇಂಡಿ ಒಕ್ಕೂಟಕ್ಕೆ ಬಹಳ ಮಹತ್ವ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ.
ಸರ್, ಇದೀಗ ಒಂದಷ್ಟು ಮಾಹಿತಿಗಳು ಬಂದಿರತಕ್ಕಂಥದ್ದು. ಗೋವಿಂದ ಎಂ ಕಾರಜೋಳ ಅವರು ಅನೇಕ ರೀತಿ ಎಲ್ಲಾ ರೀತಿ ಆಡಳಿತ ನಡೆಸಿದಂಥವ್ರು, DCM ಆದಂಥವ್ರು, ಅನುಭವ ಇರ್ತಕ್ಕಂಥವ್ರು, ಒಬ್ಬ ರಾಜ್ಯದ ದಲಿತ ಸಮುದಾಯದ ಒಂದು ಅಸ್ಮಿತೆ ಮತ್ತು ನಾಯಕ ಅಂತ ಮಾತುಗಳು ಇರ್ತಕ್ಕಂಥದ್ದು. ನಮ್ಮ ಮೂಲಗಳ ಪ್ರಕಾರ ಎಲ್ಲ ಒಂದ್ ಕಡೆ ರಾಜ್ಯದಿಂದ ಒಂದಷ್ಟು ಅವಕಾಶ ಸಿಕ್ಕಿದ್ರೆ ತಮ್ಮ ಹೆಸರು ಕೂಡ ಇರ್ತಕ್ಕಂಥ ಇಂಥ ಸಂದರ್ಭದಲ್ಲಿ ತಾವು ಎಂಥದೇ ಜವಾಬ್ದಾರಿ ಕೊಟ್ಟರು ಕೂಡ ನಿಭಾಯಿಸುವ ಒಂದು ಛಾತಿ ಇದೆಯಾ?
ಖಂಡಿತವಾಗಿಯೂ ನರೇಂದ್ರ ಮೋದಿಜಿಯವರ ಮಾರ್ಗದರ್ಶನದಲ್ಲಿ ಯಾವುದೇ ಜವಾಬ್ದಾರಿಯನ್ನು ಕೊಟ್ಟರೂ ಕೂಡ ನಾವು ನಿಭಾಯಿಸಲಿಕ್ಕೆ ಸಿದ್ಧರಿದ್ದೇವೆ. ಕೊಡದೇ ಇದ್ದರೂ ಕೂಡ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ನಾವು ಕೆಲಸವನ್ನು ಮಾಡ್ತೀವಿ.
ಸರ್, ಕೊನೆಯದಾಗಿ ನರೇಂದ್ರ ಮೋದಿಯವರಿಗೆ ಈ ಕ್ಷಣದಲ್ಲಿ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಪ್ರಮಾಣವಚನ ಸ್ವೀಕರಿಸ್ತಾರೆ, ಒಂದು ವರ್ಡಲ್ಲಿ ಅವರಿಗೆ ಯಾವ ರೀತಿ ಶುಭಾಶಯವನ್ನು ಕೋರ್ತೀರಾ?
ನರೇಂದ್ರ ಮೋದಿಜಿಯವರು ಏನು ಕನಸನ್ನು ಕಂಡಿದ್ದಾರೆ, ಈ ದೇಶದಲ್ಲಿರ್ತಕ್ಕಂಥ ಕಡು ಬಡವರನ್ನು ಕೂಡ ಸ್ವಂತ ಕಾಲ ಮೇಲೆ ನಿಂತು ಗೌರವದಿಂದ ಬದುಕುವ ಹಾಗೆ ಆಡಳಿತವನ್ನು ಮಾಡಬೇಕು ಅಂತವ್ರೇನು ಗುರಿ ಇಟ್ಕೊಂಡಿದ್ದಾರೆ, ಅದು ಯಶಸ್ವಿ ಆಗ್ಲಂತ ಹಾರೈಸ್ತೀವಿ.
Thank you very much sir. ಇದು ಗೋವಿಂದ ಎಂ ಕಾರಜೋಳರವರು ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ದೇಶದ ಪ್ರಧಾನಿಯಾಗಿ ಪ್ರಮಾಣವಚನವನ್ನು ಸ್ವೀಕರಿಸುತ್ತಿರುವ ಈ ಒಂದು ಸಂದರ್ಭದಲ್ಲಿ ತಮ್ಮ ಅಭಿಪ್ರಾಯ ಮತ್ತು ತಮ್ಮ ಅನಿಸಿಕೆ ಮತ್ತು ತಮ್ಮ ಸಂತೋಷವನ್ನ News18 Kannada ಜೊತೆ ಹಂಚಿಕೊಂಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶಿವಪ್ಪ ಜೊತೆ ಚಿದಾನಂದ್ ಪಟೇಲ್, News18 Kannada, ನವದೆಹಲಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.